ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬೆಂಗಳೂರು ಹುಡುಗ. ಇವತ್ತು ವಿಡಿಯೋ ಮಾಡ್ತಾ ಇರೋದು ಉದ್ದೇಶ ಏನಂದರೆ, ಮೊನ್ನೆ ನಾನು ಅಭಿ ಅವರು ಮತ್ತು ಅವ್ರ ಫ್ಯಾಮಿಲಿ ಜೊತೆಲಿ ಎಲ್ಲಿಗೆ ಹೋಗ್ತಾ ಇದ್ವಿ?
Mantralaya Andhra.
ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ಸೊ ಹೋಗಿ ಬರಬೇಕಾದ್ರೆ ರೋಡನ್ನ ಅಡ್ಡ ಹಾಕಿ ದೌರ್ಜನ್ಯ ಮಾಡ್ತಿದ್ರು. ಯಾರು? ಮಂಗಳಮುಖಿಯವರು.
ಮಂಗಳಮುಖಿಯರು. ಅದು ಏನು ಅಂದ್ರೆ, ದೇವಸ್ಥಾನದಿಂದ ಬರ್ತಾ ಇದೀವಿ, ಸಡನ್ ಆಗಿ ಇಬ್ಬರು ಮೂವರು ಅಡ್ಡ ಬಂದ್ಬಿಟ್ರು. ಸರಿ ಗಾಡಿ ಸೈಡ್ ಹಾಕೋಣ ಅಂತ ಸೈಡ್ ಹಾಕಿದ್ವಿ. ಇನ್ನೂ ಬ್ರೇಕೇ ಹೊಡೆದಿಲ್ಲ, ಕಂಪ್ಲೀಟ್ ಆಗಿ ಅಡ್ಡ ಬಂದು ನಿಂತ್ಕೊಂಡ್ಬಿಟ್ರು. ಒಂದು ಫುಟೇಜ್ ಹಾಕ್ತೀನಿ, ನೀವು ನೋಡಿ ಕರೆಕ್ಟ್ ಆಗಿ.
ಫ್ರಂಟು ಬ್ಯಾಕು ರೆಕಾರ್ಡಿಂಗ್ ಆಗ್ತಾ ಇದೀನಿ ಜೊತೆಯಲ್ಲಿ, ಡ್ಯಾಶ್ ಕ್ಯಾಮ್ ರೆಕಾರ್ಡಿಂಗ್ ಇದೆ.
ಅಡ್ಡ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಡ್ಯಾಶ್ ಕ್ಯಾಮ್ ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ, ಕಂಪ್ಲೀಟ್ ರೆಕಾರ್ಡಿಂಗ್ ಇದೆ. ನಾವು ಹಾಕ್ತೀವಿ ಒಂದೊಂದು ಮಿನಿಟ್ ಎರಡು, ಫ್ರಂಟ್ ಕ್ಯಾಮ್ರಾದು ಇದೆ, ರೇರ್ ಕ್ಯಾಮ್ರಾದು ಇದೆ, ಹಾಕ್ಕೊಡ್ತೀವಿ ನೋಡಿ ನಿಮ್ಗೆ.
ಆಮೇಲೆ ಕ್ಯಾಮ್ರಾ ನೋಡಿದ್ಮೇಲೆ ಅವ್ರು ಅಲ್ಲಿಂದ ಸೈಡ್ಗೆ ಹೋಗ್ಬಿಟ್ರು.
ಸೈಡ್ ಬಂದಿರೋದು.
ಬಟ್ ಎಲ್ಲ ವೆಹಿಕಲ್ಸ್ಗೂ ಅಡ್ಡ ಹಾಕಿ ಈ ಥರ ದೌರ್ಜನ್ಯ ಮಾಡಿ.
ಸೊ ಇವಾಗ ಇನ್ನೊಂದ್ಸರಿ ನೀವು ನೈಟ್ ಟ್ರಾವೆಲ್ ಮಾಡ್ಬೇಕಾದ್ರೆ ಅದೇ ಪ್ಲೇಸ್ ಅಂತಲ್ಲ, ಯಾವುದೇ ಪ್ಲೇಸ್ಗೆ ಹೋದ್ರೂ ಸ್ವಲ್ಪ awareness ಇರಲಿ. ಪ್ಲಸ್ ಇನ್ನೊಂದೇನಂದ್ರೆ ಕಾರ್ಗೆ ಡ್ಯಾಶ್ ಕ್ಯಾಮ್ರಾ ಫಿಟ್ ಮಾಡಿಸ್ಕೊಳ್ಳಿ, ಅದು ಸೇಫ್ಟಿ ಇರುತ್ತೆ ನಿಮಗೆ. ಇಲ್ಲ ಬೈಕಲ್ಲಿ ಹೋದ್ರೆ ಚಿನ್ ಮೌಂಟಲ್ಲಿ ಕ್ಯಾಮ್ರಾ ಹಾಕೊಳ್ಳಿ, ಅದೆಲ್ಲ ಸೇಫ್ಟಿ ಇರುತ್ತೆ.
ಡ್ಯಾಶ್ ಕ್ಯಾಮ್ ಏನಕ್ಕೆ ಸೇಫ್ಟಿ ಅಂತಂದ್ರೆ ಇದೇ ರೀಸನ್ಗೆ. ಇನ್ ಕೇಸ್ ನಾವೇನಾದರೂ ನೈಟ್ ಟ್ರಾವೆಲ್ ಮಾಡ್ತಾ ಇದ್ದಾಗ ಈ ಥರ ಅಡ್ಡ ಹಾಕಿದಿದ್ರೆ ಅವರು ಫುಟೇಜು ಸಿಗ್ತಾ ಇರ್ಲಿಲ್ವೇನೋ ಬಹುಶಃ.
ಹೌದು,
ಬಟ್ ಎಷ್ಟು ಜನ ಫೇಸ್ ಮಾಡಿದ್ದಾರೆ ಎಲ್ಲರೂ ನನಗೆ ಟ್ಯಾಗ್ ಮಾಡಿ,
ಯಾರ್ಯಾರು ಇದು ಮಾಡಿದೀರಾ, ಪ್ರಾಬ್ಲಮ್ ಯಾರ್ಯಾರು ಫೇಸ್ ಮಾಡಿದೀರಾ, ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ಟ್ಯಾಗ್ ಮಾಡಿ, ಹಂಗೆ ಇದನ್ನ ಶೇರ್ ಮಾಡ್ಕೊಳ್ಳಿ ನಿಮ್ಮ ಇದರಲ್ಲಿ.
ಕಮೆಂಟ್ ಮಾಡಿ, ಟ್ಯಾಗ್ ಮಾಡಿ. ಇದನ್ನ ಕಡ್ಡಾಯವಾಗಿ ನಾವು ಎಲ್ಲರಿಗೂ ತಿಳಿಸಿ ಪೊಲೀಸ್ ಅವರು ಇದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಕೇಳ್ಕೊತೀವಿ.
ಧನ್ಯವಾದ.
Thank you.